What's up guys, good morning. ಎಲ್ಲ ಇದ್ದೀರಾ? ಮತ್ತೊಮ್ಮೆ ಮಗದೊಮ್ಮೆ welcome welcome back to the my new video. Actually ಮೂರನೇ ದಿನ ಟ್ರಿಪ್ಪು ಮೂರನೇ ದಿನ ಟ್ರಿಪ್ಪು ಧರ್ಮಸ್ಥಳ. ಆದರೆ ಇವತ್ತು ಸ್ಟೇ ಆಗ್ತೀವಿ, ಇಲ್ಲಾಂದ್ರಿಲ್ಲ. ಸ್ಟೇ ಆಗಿ ಹೋಗೋದು. ಹೋಗ್ತಾ ದಾರಿಲಿ ದೇವ್ರ ಮನೆ ಸಿಗುತ್ತೆ, ಅಂದೇನು ಒಂದು ಇರ್ಮೈ ಫಾಲ್ ಸಿಗುತ್ತೆ, ಅಂದೇನು ಧರ್ಮಸ್ಥಳ, ಆಮೇಲೆ ಸೌತ್ಕಳ ಗಣೇಶ ಮಹಾಗಣಪತಿ ನೋಡಿಕೊಂಡು. ಆದರೆ ಇವತ್ತು ಬಿಡೋಣ, ಇಲ್ಲಾಂದರೆ
ನಾಳೆ ಮತ್ತೆ ಮತ್ತೆ ಬೇರೆ ಟ್ರಿಪ್ಪು ಮತ್ತೆ ನೋಡೋದು.
ಮತ್ತೆ ಆಲ್ರೆಡಿ ಗಾಡಿ ಹೊಡೆದು ಸಾಯಿಸ್ತಾ ಇದೀವಿ. ಗಾಡೀಲಿ ಏನೂ ಇಲ್ಲ, ಗಾಡಿ ಹೊಡೆದ್ಬಿಟ್ಟು ಸಾಯಿಸ್ತಾ ಇದೀವಿ.
ಏನು ಸಾಯಿಸ್ತಾ ಇಲ್ಲ, ಸಾಯಿಸ್ತಾ ಇದೀರ.
ಹ್ಞೂ ಕಣ, ಇನ್ನೊಂದು ಮುನ್ನೂರು ಕಿಲೋಮೀಟ್ರ್ ಅಷ್ಟೇ ಕಣ ಓಡಿಸ್ಬೇಕಿರೋದು ನಾನು ಇನ್ನು.
ಗಾಡಿಗೂ ಎನರ್ಜಿ ಬೇಕಲ್ಲ.
ಆಮೇಲೆ ಸರ್ವಿಸಿಗೆ ಬಿಡ್ಬೇಕು. ಹೋದ ತಕ್ಷಣ ಬೆಂಗಳೂರಿಗೆ ಹೋದ ತಕ್ಷಣ ಸರ್ವಿಸ್ ಬಿಡೋದು.
ಹೋದ್ ನಂತರ ಬಿಡು, ಅದಕ್ಕೇನಾಗುತ್ತೆ ಇವಾಗ.
ಹೋಗ್ಬಿಟ್ಟೆ ಬಿಡೋದು ಇವಾಗ, ಸಡನ್ ಆಗಿ ಬಿಡೋಲ್ಲ.
ಕೇಳಿಸುವ ಟೈಮ್ ಎಷ್ಟಾಗೈತೆ?
ಏಳು ಮೂವತ್ತೊಂಬತ್ತು ಮೂಡಿಗೆರೆಯಿಂದ ಸ್ವಲ್ಪ ಮುಂದೆ ಇದ್ದೀವಿ ಇವಾಗ.
ಸರಿ, ಈಗ ಹೋಗ್ತಾ ಇರೋದು
ಧರ್ಮಸ್ಥಳ ಫಸ್ಟ್ ದೇವ್ರ ಮನೆ, ಆಮೇಲೆ ಧರ್ಮಸ್ಥಳ.
ವೆದರ್ ಹೆಂಗೈತೆ?
ವೆದರ್ ನಿನ್ನೆ ಸಖತ್ತಾಗೈತೆ ಬಿಡು.
ಚಳಿ ಹೆಂಗೈತೆ?
ಚಳಿ ಕಿತ್ಕೊಂಡು ಹೊಡಿತೈತೆ ಅದು ಕಾಮನಲ್ಲೇ ಈ ಕಡೆ ಸೈಡೆಲ್ಲ. ಆ ಟೀ ಕೊಟ್ಬಿಡಿ ಇಲ್ಲಿ.
ಟೀ ತಗೊಂಡ. ಇಂಥ ಚಳಿಗೆ ಒಂದ್ ಟೀ ದಮ್ಮಂತೂ ಹೊಡಿಯಲ್ಲ ನಮ್ಮ ಹುಡುಗ, ಒಳ್ಳೆಯವನು.
ಹಾಂ,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಂಗೆಲ್ಲ ಮಾಡ್ಬೇಕು.
ಬೈಕ್ ನಿಂತ್ಕೊಂಡೈತ್ ನಮ್ದು.
ಶಾ ಎಪ್ಪತ್ತೊಂದು ಕಿಲೋಮೀಟ್ರ್ ಕಡೂರು
ನಮ್ ಶಂಕರ್ನಾಗ್ ಅವರು.
Hello, Sangliana here.
ಇದೇ ತಿನ್ಬುಜ. ಇಲ್ಲಿಂದ ಕರೆಕ್ಟಾಗಿ ಏಳುವರೆ ಕಿಲೋಮೀಟ್ರ್ ಅಷ್ಟೇ.
ಹಾ,
ಬಂದಾಗ ಆ ಮೂಡಿಗೆರೆಯಿಂದ ಹಿಂದೆ ಸೈಲೆನ್ಸರೇ ಕಿತ್ಕೊಂಡು ಹೋಗಿತ್ತು ಗಾಡಿದು.
ಅದಂಗೆ
ಸೈಲೆನ್ಸರೇ ಕಿತ್ಕೊಂಡು ಹೋಗಿತ್ತು. ಅಟ್ಯಾಚ್ಮೆಂಟ್ ಇರುತ್ತಲ್ಲಪ್ಪ, ಅದು ಕಿತ್ಕೊಂಡು ಹೋಗಿತ್ತು. ಅದನ್ನ ಎತ್ಬಿಟ್ಟು ತಂತಿಲಿ ಕಟ್ಕೊಂಡ್ಬಂದು ಅಲ್ಲೋಗಿ ಮುಂದೆ ಇಟ್ಬಿಟ್ಟು ಆಮೇಲೆ ಹಂಗೆ ಹೋಗಿದ್ವಿ. ವಿತೌಟ್ ಸೈಲೆನ್ಸರ್ ಹೋಗಿದ್ವಿ ಗಾಡಿ ಎತ್ಕೊಂಡು. ಸಾಕಾಗಿತ್ತು ಬಿಡು.
ಕೇಳ್ತಾ ಇರೋ ಪ್ರೇಕ್ಷಕರು
ಇವ್ರದೆಲ್ಲ ಒಂದೊಂದಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಹಾಗೂ ನಾವು.
A few moments later.
Hello guys, finally ದೇವ್ರ ಮನೆ ಟ್ರೆಕ್ಕಿಂಗ್ ಐತೆ ಇಲ್ಲಿ. ಹೋಗ್ತಾ ಇದೀವಿ ಮೇಲೆ. ಹಾ, ಶಿಷ್ಣು ಒಳ್ಳೆ ಕಾಮಿಡಿ ಬರ್ತಾ ಇರೋ ರೋಡಲ್ಲಿ ಬೈಕ್ ಮೇಲಿಂದ ಬಿದ್ದವನೆ, ಬ್ಯಾಗ್ ಜೊತೆಗೆ ಫುಲ್ ಬಿದ್ದುಬಿಟ್ಟವನೆ. ಹಿಂದೆಗಡೆ ಹುಡುಗಿರ್ ಮುಂದೆ, ಹಿಂದೆ ಹುಡುಗಿರ್ ಮುಂದೆ ಶೇಪ್ ಔಟು ಫುಲ್ಲು. ಅಯ್ಯಪ್ಪ. ಹಾ, ದೇವ್ರ ಮನೆ ವ್ಯೂ ಪಾಯಿಂಟ್ ಮೇಲೆ ಇದೆ. ಸೊ ಮೇಲೆ ಹೋಗೋದು.
ವ್ಯೂ ಸಖತ್ತಾಗಿದೆ. ಅಲ್ಲಿದೆಯಲ್ಲ ಕಾರಲ್ಲಿ, ಆ ಕಾರಲ್ಲಿ ಇಬ್ರು ಹುಡುಗಿರಿದ್ದಾರೆ. ಆ ಕಾರಲ್ಲಿ ಇಬ್ರು ಹುಡುಗಿರಿದ್ದಾರೆ. ಬರ್ತಾ ಇದ್ವಿ, ಅಲ್ಲೂ ರೋಡ್ ಸ್ವಲ್ಪ ಹಾಳಾಗೋಗಿದೆ. ರೋಡ್ ಹಾಳಾಗೋಗಿದ್ರಿಂದ ನನ್ನ ಗಾಡಿ ಹೊಡಿತಾ ಇದ್ದೀನಿ, ಮೇಲೆ ಬಿದ್ದೋಗ್ಬಿಟ್ಟವನೆ. ದೊಡ್ಡ ಬ್ಯಾಗ್ ಇತ್ತಲ್ಲ ಹಿಂದೆ ಲಗೇಜು, ಹಂಗೆ ಡಂಪ್ ಆಗ್ಬಿಟ್ಟವನು ಹಿಂದೆ. ಆ ಹುಡುಗಿರ ಮುಂದೆ ಎಲ್ಲ ಮರ್ಯಾದೆ ಹೋಗ್ಬಿಟ್ಟೈತೆ ಶಿಷ್ಯನ್ಗೆ. ಹ್ಞೂ ಕಣ, ವ್ಯೂ ನೋಡ್ಬೋದು. ಹಾ, ಅಲ್ಲಿಂದ ಇಲ್ಲಿವರೆಗೂ ಬರೋದ್ರು ಒಂದು ಫೀಲ್ ಇದೆಯಲ್ಲ ನೇಚರ್ದು, ನೆಕ್ಸ್ಟ್ ಲೆವೆಲ್. ಮೈಕ್ ತಗೊಬಂದ್ರು ಮೈಕ್ ಹಾಕಿಲ್ಲ ನಾನು. ಹಾ, ಸೊ ಇಲ್ಲಿಂದ ನೆಕ್ಸ್ಟ್ ವಾಪಸ್ಸು ಧರ್ಮಸ್ಥಳ, ಅಂಡ್ then Irumai falls ಇದೆ ಅಲ್ಲಿ. ಇರ್ಮೈ ಫಾಲ್ಸ್ ನೋಡಿಕೊಂಡು ಇವತ್ತು ನೈಟ್ ಹಾಲ್ಟ್ ಆಗ್ತೀವಿ ಧರ್ಮಸ್ಥಳದಲ್ಲಿ. ಹಾಲ್ಟ್ ಆಗ್ಬಿಟ್ಟು ಹೋಗೋದು. ಮತ್ತೆ ಯಾಕೋ?
ಶಿಷ್ಯ ಬ್ಯಾಗ್ ಹತ್ಕೊಂಡು ಹತ್ತಿದ್ದ ನೀನು?
ಹ್ಞೂ ಬ್ರೋ, ಈಗ ಸದ್ಯಕ್ಕೆ ಕಾಲೇಟ್ ಆಗೈತೆ, ಇವಾಗ ಬೇಡ. ಗಾಳೀಲಿ ಏನು ವಾಯ್ಸ್ ಕೇಳಲ್ಲ, ಗಾಳೀಲಿ ಆಲ್ಮೋಸ್ಟ್ ವಾಯ್ಸ್ ಕೇಳಲ್ಲ. ಗೈಸ್ ರೀಚ್ ಆಗಿದ್ದೀವಿ ಮೇಲೆ. ಗಾಳೀಲಿ ಏನು ಕೇಳಿಸ್ತಾ ಇಲ್ಲ. ಸೊ ವ್ಯೂ ನೋಡಿ, ವ್ಯೂ ನೋಡ್ಬಿಟ್ಟು ಎಂಜಾಯ್ ಮಾಡಿ ಅಷ್ಟೇ. ಅದೊಂದು ಕೊಳವೆ ಇದೆಯಲ್ಲ, ಅದ್ರಾಗ ಒಂದಿನಾನು ನೀರು ಖಾಲಿಯಾಗಿರೋದು ನಾನು ನೋಡೇ ಇಲ್ಲ. ಚೆನ್ನಾಗಿದೆ. ಮತ್ತೆ ಕೆಳಗಡೆ ದೇವಸ್ಥಾನ ಇದೆ. ಸೊ ಅಲ್ಲಿ ಕೆಳಗಡೆ ಹೋದ್ರೆ ದೇವಸ್ಥಾನ ಸಿಗುತ್ತೆ, ದೇವರ ಮನೆ. ದೇವ್ರ ಮನೆ view point ಇದೆ ಆ್ಯಕ್ಚುಲಿ, ಬೇರೆ ಏನೂ ಇಲ್ಲ ಇಲ್ಲಿ. ದಿನ ಸ್ವಲ್ಪ ಬೇಗ ಬಂದಿದ್ರೆ ಚೆನ್ನಾಗಿರೋದು. ನೀನು ಮೇ ಬಿ ಇದೊಂದು ಅಂಗಡಿ ಇರ್ಬೋದು, ಮೇ ಬಿ ಅಂಗಡಿ ಓಪನ್ ಮಾಡೋಕ್ಕಿರ್ಬೋದು. ಶಾರುಖ್ ಖಾನ್.
देखा तो ये जाना सनम।
ಹಾಂ, ಇವಾಗ ಕಾಣಿಸ್ತಿದ್ಯಾ ದೇವ್ರ ಮನೆ ವ್ಯೂ ಪಾಯಿಂಟು? ಅಯ್ಯಪ್ಪ, ಗಾಳಿ ಯಾವ ರೇಂಜಿಗೆ ಬರ್ತಿದೆ ಅಂದ್ರೆ ಗಾಳಿ ನೋಡೋಕ್ಕಾಗಲ್ಲ.
A few inches later.
Guys, ಮೇಲೆಯಿಂದ ಕೆಳಗಡೆ ಬಂದ್ವಿ. ಸೊ ಇಲ್ಲಿ ಮೇಯ್ನಾಗಿ ಏನು ನೋಡೋದಕ್ಕೆ ಸಿಗುತ್ತೆ ಅಂದರೆ ಕೊಳವೆ ಬಾವಿ. ಇದು ವರ್ಷ ಪೂರ್ತಿ ನೀರಿರುತ್ತೆ ಗೈಸ್. ಇಲ್ಲಿ ಒಂದು ದಿನಾನು ನೀರು ಖಾಲಿ ಆಗಿದ್ದು ನೋಡೇ ಇಲ್ಲ ಯಾರು. ಸೊ ಆಲ್ಮೋಸ್ಟ್ ಇದೇ ಒಂದು ವ್ಯೂ ಪಾಯಿಂಟ್, ಇದು ಒಂದು ಚೆನ್ನಾಗಿದೆ ನೋಡೋದಕ್ಕೆ. ನೋಡ್ಬೋದು ಇದು ಹೆಂಗಿದೆ ಅಂತ ವ್ಯೂಸು. ನನ್ನ ಸಣ್ಣ ಸಣ್ಣ ಮೀನುಗಳು ಇದ್ದಾವೆ ಕೆಳಗೆ. ನೀರು ಎಷ್ಟು ಕ್ಲಿಯರ್ ಕ್ಲಿಯರ್ ಆಗಿದೆ ನೋಡಿ ಇಲ್ಲಿ. ಮೀನುಗಳು ಇದಾವೆ ಇಲ್ಲಿ. ಸೊ ಇಷ್ಟೇ ಗೈಸ್ ವ್ಲಾಗು. ಸೊ ಇವಾಗ ಧರ್ಮಸ್ಥಳ ಹೋಗ್ತೀವಿ. ಸೊ ಅಲ್ಲಿ ನೋಡೋಣ ಏನೇನಿರುತ್ತೆ ಅಂತ.